ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಸಾಲ ನಾ ತಗೊಂಡಿರ್ತೀನಿ, ನಮ್ಮ ಅಪ್ಪನ ತರ ಸೇರ್ತಾರೆ. ಅಂದ್ರೆ ರೈತರನ್ನ ದಿಕ್ಕಲೆಬ್ಬಿಸುವಂತ ಕೆಲಸ ವ್ಯವಸ್ಥಿತವಾಗಿ ನಡೆದದ ಎಲ್ಲ ಕಡೆನೂ. ಹಿಂಗಾಗಿ ಕೃಷಿಯನ್ನ ನಾವು ಯಾವ ರೈತರು ಮಾಡಬಾರ್ದು, ನೀವೇನಾದ್ರು ಹೊಲ ಮನೆ ಮಾಡ್ಕೊಂಡು ಕೃಷಿ ಹೋದ್ರೆ ಅನ್ನೋ ಲೆಕ್ಕಕ್ಕ ಸರ್ಕಾರ ಐತೆ ಅಂತೇಳಿ ನನ್ನೊಂದು ಖಂಡಿತವಾದಂತ ಆಗ್ರಹ ಐತೆ. ಅದಕ್ಕ ದಯವಿಟ್ಟು ಆ ರೀತಿ ಆಗ್ಬಾರ್ದು. ನಮ್ಮ ಪ್ರಮುಖ ಬೇಡಿಕೆಗಳು 1 ಟನ್ ಕಬ್ಬಿಗೆ 3,500 ರೂಪಾಯಿ ಬರಬೇಕು. ಅದೇ ರೀತಿಯಾಗಿ 14ನೇ ದಿವಸಕ್ಕೆ ಬಿಲ್ ಹಾಕ್ಬೇಕು. ಇನ್ನ ಸಕ್ಕರೆ ಕಾರ್ಖಾನೆಗಳು ವಾರ್ಷಿಕವಾಗಿ ಆದಾಯದಾಗೆ ಅದಾವ. ನಿಮ್ಗೆ ಹಂಗೇನಾದ್ರೂ ಲಾಸ್ ಇತ್ತಪ್ಪ ಅಂತಂದ್ರೆ ನಿಮ್ಮ ವಾರ್ಷಿಕ ವರದಿಯನ್ನ ಕೊಡ್ರಿ ನಮ್ಗೆ, ನಾವು ನೋಡ್ತೇವೆ. ಲೀಗಲ್ ಆಗಿ ಕೊಡ್ಬೇಕು, ಸುಮ್ಮನೆ ಯಾವುದೇ ಕೊಡೋದಲ್ಲ. ಆಮೇಲೆ ಸರ್ ಹೇಳ್ತಾ ಇದ್ದೆ ನಾನು, 70% ಅಷ್ಟೇ ಸಕ್ಕರೆಯನ್ನ ನುರ್ಸಿವಿ ಅಂತ ಹೇಳಿ ಅವರು ವರದಿ ಕೊಡ್ಲಕತ್ತಾರ. ಸರ್ ದಯವಿಟ್ಟು ಅದ್ರದ್ದು ಏನದ ಸಕ್ಕರೆ ಚೀಲದ ಮೇಲೆ ಏನದ ನಂಬರ್ ಹಾಕಿರ್ತಾರಲ್ಲ, ಅದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಎರಡೆರಡು ಅನ್ನೋದು ಅತ್ಯಂತ ನಿಖರವಾಗಿ ಸರ್ಕಾರಕ್ಕೆ ತಿಳಿಸ್ಬೇಕು. ಅದರಿಂದ ಸರ್ಕಾರಕ್ಕೂ ಕೂಡ ಆದಾಯ ಐತಿ. ಆ ಒಂದು ಮೋಸ ಮಾಡೋದ್ರ ನಿಟ್ಟಿನೊಳಗೆ ರೈತರಿಗೆ ಅಷ್ಟೇ ಅಲ್ಲ, ಸರ್ಕಾರಕ್ಕೂ ಕೂಡ ಮೋಸ ಮಾಡ್ಲಕತ್ತಾರ. ಸೊ ದಯವಿಟ್ಟು ಅದ್ರ ಬಗ್ಗೆ ಒಂದಿಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಸರ್. ದಯವಿಟ್ಟು ಇನ್ನು ವಿಜಯಪುರ ಜಿಲ್ಲೆಗೆ 10 ಸಕ್ಕರೆ ಕಾರ್ಖಾನೆಗಳಿಗೆ ಯೋಗ್ಯವಾದಂತ ರಸ್ತೆಗಳಿಲ್ಲ. ನಮ್ಮ ರೈತರು ಕಬ್ಬು ತರಬೇಕಂತಂದ್ರೆ ಹಲವಾರು ಸರ್ತಿ ನಾವು ಬಿದ್ದಿದ್ದು ನೋಡಿ ಪತ್ರಿಕೆಯಲ್ಲಿ ತಮಗೂ ಗೊತ್ತಿರ್ತದೆ. ಯಾಕಂದ್ರೆ CSR fund ಅಲ್ಲಿ ಐತಿ, ಆ ರೈತರ ಅಭಿವೃದ್ಧಿಗಾಗಿ ಕಡಿಮೆ ನೀರು, ಕಡಿಮೆ ಗೊಬ್ಬರ, ಔಷಧದ ಖರ್ಚು ಮಾಡಬೇಕಾದಂತ ವ್ಯವಸ್ಥೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡಬೇಕಾಗಿತ್ತು. ಇಷ್ಟು ವರ್ಷದಿಂದ ಯಾರು 1 ರೂಪಾಯಿ CSR fund ಎಲ್ಲಿಗೆ ಮಾಡ್ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಭಿವೃದ್ಧಿ ನೀವು ಯಾವ ರೀತಿ ಮಾಡ್ತೀರಿ ರೈತರ ಅಭಿವೃದ್ಧಿಗಾಗಿ ಅಂತ ಹೇಳಕತ್ತೀರಿ. ದಯವಿಟ್ಟು ಇದೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇನ್ನ ವಿಜಯಪುರ ಜಿಲ್ಲೆ 10 ಸಕ್ಕರೆ ಕಾರ್ಖಾನೆಯವರು ರೈತರಿಗೆ ಯೋಗ್ಯ ದರ ಮತ್ತು ಸಮಯಾವಕಾಶದಲ್ಲಿ ಹಣವನ್ನು ಸ್ಯಾಂಕ್ಷನ್ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹಾಕ್ತೇನೆ. 3,500 ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ ಸರ್. ಇದನ್ನ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರ ಮಾತಾಡ್ಬೇಕಾಗಿತ್ತು. ಇವತ್ತಿನ ದಿನ ಇಡೀ ದಗದಗನಕತ್ತ ರಾಜ್ಯನೇ, ಆದ್ರೂ ಕೂಡ ಯಾವೊಬ್ರು ರಾಜಕಾರಣಿಗಳು ಕೂಡ ಮಾತಾಡಕತ್ತಿಲ್ಲ. ದಯವಿಟ್ಟು ತಮಗ ಈಗಾಗಲೇ ವಿಜಯಪುರ ಜಿಲ್ಲೆ ಕೈಗಾರಿಕೆ ಸಚಿವರಿಂದ ಹಲವಾರು ಯೋಜನೆಗಳನ್ನು ತಂದಿರಿ, ನಾ ಇಲ್ಲ ನಂಗಿಲ್ಲ ಸರ್. ಕೃಷಿ ಭೂಮಿಗಳನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ತಮ್ಮ ಮೇಲೆ. ಬಿಜಾಪುರದಲ್ಲಿ ಈಗಾಗಲೇ ತಾವು ಕೂಡ ಕೋಟಿ ವೃಕ್ಷ ಅಭಿಯಾನ ಮಾಡ್ತಾ ಇದ್ದೀರಿ. ಅರಣ್ಯ ಇವತ್ತಿನ 46 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಐತೆ ನಮಗೆ, ಅದಕ್ಕೂ ಕೂಡ ನಿಮ್ಮ ಪ್ರಯತ್ನ ನಡೆದ ನಾವಿಲ್ಲ ನಂಗಿಲ್ಲ. ಕೈಗಾರಿಕೆಗಳನ್ನು ಕೊಡೋಕ್ಕಿಂತ ಮುಂಚೆ ಸರಿ ಸರ್, ಆಯ್ತು. ಇಷ್ಟು ನಮ್ಮ ಪ್ರಮುಖ ಬೇಡಿಕೆಗಳದಾವ. ಇದಕ್ಕೆ ಏನ್ ಮಾತಾಡ್ತೀರಿ ಮಾತಾಡಿ ಸರ್.
ಪ್ರಪ್ರಥಮವಾಗಿ ಇವತ್ತೇನು ನಮ್ಮ ಕಬ್ಬು ಬೆಳೆಗಾರರು, ರೈತರು ಕಬ್ಬು ಬೆಳೆಗಾರರು, ರೈತರು, ವಿಶೇಷವಾಗಿ ವಿಜಯಪುರ, ಬೆಳಗಾವಿ, ಬಾಗಲಕೋಟ್ ಈ ಮೂರು ಜಿಲ್ಲೆಗಳು ಇವತ್ತು ಸಹ ಸಕ್ಕರೆ ಕಾರ್ಖಾನೆ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣಿ ಇದ್ದಾರೆ. ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ, ಈ ಮೂರು ಕಡೆನೂ ಕೂಡ ಇರ್ಬೋದು, ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇವತ್ತು ಸಹ ಕಬ್ಬಿನ ಬೆಲೆ ಸುಮಾರು 3,550 ರೂಪಾಯಿಗಳನ್ನ ನೀವು ಕೊಡಬೇಕು ಅಂತ ಹೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀ ಮನಗುಳಿ ಶ್ರೀಗಳು ವಹಿಸ್ಕೊಂಡಿದ್ದಾರೆ. ಅವರ ಪಾದದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಎಲ್ಲ ವೇದಿಕೆ ಮೇಲೆ ಪಕ್ಷಾತೀತವಾಗಿ ಇವತ್ತು ಸಹ ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರೆಲ್ಲರೂ ಕೂಡ ಇಲ್ಲಿ ಸೇರಿದರು. ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದರೆ 3,500 ರೂಪಾಯಿ ಇವತ್ತಿನ ದಿವಸ ಅದು ಹಾರ್ವೆಸ್ಟಿಂಗ್ ಅಂದ್ರೆ ಕಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡು ಬಿಟ್ಟು, ಅದನ್ನು ಬಿಟ್ಟು ನೀವು ಕೊಡ್ಬೇಕಂದ್ರೆ ಸುಮಾರು ಅದೆಲ್ಲ ಹಿಡಿದ್ರೆ 4,500-600 ರೂಪಾಯಿ ಆಗ್ತದೆ. ಕೊಡಬೇಕು ಅಂತ ತಮ್ಮ ಬೇಡಿಕೆ ಇದೆ. ಒಂದನೇದಾಗಿ ನಮ್ಮ ಸರ್ಕಾರ, ಯಾಕಂದ್ರೆ ಮುಖ್ಯಮಂತ್ರಿಗಳ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಂಥವ್ರು, ಬಡವರ ಪರವಾಗಿದ್ದಂಥವ್ರು. ತಮ್ಗೆ ಗೊತ್ತಿದೆ, ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಯಾವ ಸರ್ಕಾರನೂ ಕೂಡ ಇವತ್ತಿನ ದಿವಸ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರದಿಂದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಇವತ್ತಿನ ದಿವಸ ಕೊಟ್ಟಿರುವಂಥದ್ದನ್ನು ಕೂಡ ನೋಡಿದ್ರಿ. ಎಷ್ಟು 450 ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದು ಹೋಗುತ್ತೆ. ಪ್ರಕಾಶ್ ಹುಕ್ಕೇರಿ ಕೊಟ್ಟಿದ್ದು ನೋಟಿದ್ದೀವಿ, 450, 350, what ever ಒಟ್ಟು ಹೌದಲ್ಲ, 350. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ. ಒಂದನೇದು ನಿಮಗೆ ಬಹಳ ಸ್ಪಷ್ಟವಾಗಿ ಇವತ್ತು ನ್ಯೂಸ್ ಹೇಳ್ತೀನಿ. ಕೇಳ ಕೇಳ ಬಾ, ನಾನು ಹೇಳಿದ ನಾನು ಮಾತಾಡಕ್ ಕೊಡುದಿಲ್ಲ ಈಗ.
ನೀನು ಹೇಳಿದೆಲ್ಲ, ನೀನು ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದೆ, ಆರ್ಗ್ಯುಮೆಂಟ್ ಮಾಡ್ದದ ಈಗ ಹೇಳ್ತೇನೆ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ನಮ್ಮ ಸರ್ಕಾರ ರೈತರ ಪರವಾಗಿದೆ. ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬೆಳೆಗಾರ ಪರವಾಗಿದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ದಿವಸ ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತಿನ ದಿವಸ. ಇವತ್ತು ನಾವು ನಮ್ಮ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರೆ, ಶಿವಾನಂದ ಪಾಟೀಲ್ ಕೂಡ ನಮಗೆ ಸುದೈವ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಇದ್ದಾರೆ, ನಮ್ಮ ಜಿಲ್ಲೆಯವರು ಇದ್ದಾರೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ, ಸಕ್ಕರೆ ಸಚಿವರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇವತ್ತು ದಿವಸ ಇಟ್ಟಿದ್ದೀನಿ, ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ. ನಾನು ಉಳಿದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಮತ್ತು ಸಕ್ಕರೆ ಸಚಿವರು ಮುಖ್ಯವಾಗಿ ಅವ್ರು ಇರ್ತಾರೆ. ಎಲ್ಲರೂ ಕೂಡಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ದಕ್ಕಿಸ್ಕೊಡುವಂತ ಕೆಲಸನ ಮಾಡ್ತೀವಿ. ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರಿ, ನಾನು ಪ್ರಸ್ತಾಪ ಮಾಡ್ಬೇಕಾಗಿಲ್ಲ ಇಲ್ಲಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ. ಈಗ ಅದು ಪ್ರಸ್ತುತ ಅಲ್ಲ, ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವುದೂ ಇಲ್ಲ. ಆದ್ರೆ ಅವ್ರು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ, ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ ಇಲ್ಲಿ ಕೊಟ್ಟಿದಂತ ಮಾಹಿತಿ ಪ್ರಕಾರ ಇವತ್ತು ಎದಕ್ಕೆ ಹಾ ಹಾ
114 ರೂಪಾಯಿ ಬಾಕಿ ಸರ್, ಬಡ ಕೂಲಿ ಕಾರ್ಮಿಕರ.
ರೈತರದಾಗಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ ಎಲ್ಲಾನು, ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ.
ಸರ್, ಬಡ ಕೂಲಿ ಕಾರ್ಮಿಕರು ಬೆಳಗಾವದವ್ರು ಸರ್, ಕಬ್ಬು ಕಡಿಯಾಕ ರೂಪಾಯಿ ಹಾಕಿದವರು ಅದಾರ ಕಾರ್ಖಾನೆಯವ್ರು ನಮ್ಮ ಜಿಲ್ಲೆಯಲ್ಲಿ.
ಹಾ
ಅವು ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಬರಲ್ಲ. ಈಗ ಎರಡನೇ ಮೂರನೇ ಸೀಸನ್ ಸರ್.
ಅದನ್ನು ತಾವು ಚೆಕ್ ಮಾಡಿ. ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ.
ಸರ್,
ಒಂದ್ ನಿಮಿಷ, ಒಬ್ಬೊಬ್ಬರು ಒಂದು ಒಬ್ಬೊಬ್ಬರು.
ಇಲ್ಲಿ ನಮ್ಮ ಹೇಳಿದ ನೀವು ಇವತ್ತಿನ ಲಿಸ್ಟ್ನಾಗ 3 ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಹಾ ಹ್ಮ್ ಹ್ಮ್
ಇವತ್ತು ಮುಖ್ಯಮಂತ್ರಿಗಳ ನೇಮಿಸಿದ್ರಾಗ ನಮ್ಮ ಸಕ್ಕರೆ ಮಂತ್ರಿ ಅವ್ರು ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಹ್ಮ್
ಬರೀ ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ?
ಎದ್ರಾಗ ಎದ್ರಾಗ ಎದಕ್ಕ?
ಇವತ್ತು ಬೆಳಗಾವದಾಗ ಏನಾಗ್ತದೆ
ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲಿ ಬಾ ಅಂತ ಹೇಳಿದಾರ.
ಸರಿ ಸರಿ,
ತಿಮ್ಮಾಪುರ ಅವ್ರು ಜಿಲ್ಲಾ ಉಸ್ತುವಾರಿ ಸಚಿವ ಬಾಗಲಕೋಟೆ ಅಲ್ಲಿ ಹೇಳಿದಾರ.
ಆಯ್ತ್ರಿ,
ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳಿದ್ರೆ ಬೆಳಗಾವ್ ಹೋಗಿರೋ ಬದುಕಿದ್ರೆ ನನಗೂ ಕೇಳಪ್ಪ ಇಲ್ಲಿ ಈಗ.
ಸಕ್ಕರೆ ಖಾತೆದ ಸಚಿವರು ಅವರೇ.
ನೋಡಿ ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆದಾಗ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷತೆರಲ್ಲಿ. ನನಗ್ ಕೇಳ ಪ್ಲೀಸ್, ನಿನಗ
ಆಯ್ತು ಸರ್, ಇವಾಗ
ಆರ್ಗ್ಯುಮೆಂಟ್ ಮಾಡ್ಕೊಂಡ್ ಕೂತ್ರೆ ಆಗಲ್ಲಪ್ಪ ಇದು, ಸುಮ್ಮನೆ ಹೇಳ್ತೀನಿ ಕೇಳ.
ಪ್ರಶ್ನೆ ಸರ್, ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರೆ ವಿಜಯಪುರ
ಈಗ ನೋಡಿ, ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ. ಇಲ್ಲಪ್ಪ ನೀವು ಮಾತಾಡ್ರಿ, ಆಮೇಲೆ ನಾ ಮಾತಾಡ್ತೀನಿ.
ಈಗ ಏನಾಗಿದೆ ಈಗ ತಮ್ಮ, ಈಗ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಾಕತ್ತ ಕೇಳತ್ತೆ ಅಲ್ಲ. ನನಗೆ ವಿಜಯಪುರ ಜಿಲ್ಲೆಗೆ ಅದು ಮಾಡಿ, ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೋ ನನಗೆ ಹೇಳಿದ್ರು. ನಾ ಮುಖ್ಯಮಂತ್ರಿ ಹೇಳಿದ್ರೆ ಅದು ಶಿವಾನಂದ ಪಾಟೀಲ್ ಶುಗರ್ ಮಿನಿಸ್ಟರ್ ಅವ್ರು ಕಳಿಸ್ರಿ ಅಂತ ಹೇಳಿ, ಅವ್ರು ಶುಗರ್ ಮಿನಿಸ್ಟರ್ ಆಗ್ತಾರೆ, ನಂತರ ಇದು ಮಾಡಲಿ. ನನಗೆ ಇಲ್ಲಿ ಬಾಗಲಕೋಟೆಗೆ ತಿಮ್ಮಾಪುರ ಅವರು ಮತ್ತು ಅಲ್ಲಿ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಬೆಳಗಾವಿ ಅಥವಾ ಅವ್ರ ಅದು ಸಕ್ಕರೆ ಮಂತ್ರಿ ಆಗಿದ್ರಿಂದ ಇರೋದೊಂದು ಎಚ್ ಕೆ ಪಾಟೀಲ್ಗೆ ತಿನ್ನಿಸ್ ಹೋಗ್ಲಿಕ್ಕೆ ಇದು ಮಾಡಿದ್ದಾರೆ. ಸೊ ಇದು ಮಹತ್ವದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲೇ ಮೀಟಿಂಗ್ ಆಗ್ತದೆ, ಕಾಳಜಿ ಮಾಡಕ್ ಹೋಗ್ಬೇಡ. ಒಂದು ಪ್ಲೀಸ್, ಮತ್ತೆ ನೀನು ಈಗ ಮಾತಾಡ್ಕೊಂಡು ಗೊತ್ತ ನೋಟ ಈಗ ಮಾಡೋಣಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಬ್ಬು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ. ಎಲ್ಲಟ್ಟು ಸಂಶಯ ಬೇಡ. Please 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 discussion ಬೇಡಪ್ಪ ಪ್ಲೀಸ್. ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಯಾಕೆ ಹಿಂದಿನೂ ಕೂಡ ಉದಾಹರಣೆ ಅದ ನಮ್ದೆಲ್ಲ ಪ್ರಕಾಶ್ ಹುಕ್ಕೇರಿ ಅವ್ರದ್ದು ಮಾಡಿದ್ರು. ಈಗ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಮೀಟಿಂಗ್ ಮಾಡಿ ತಾವೇನೇನು ಬೇಡಿಕೆಗಳಿಟ್ಟಿದಾರಲ್ಲ ಎಲ್ಲವನ್ನ ಅವ್ರ ಮುಂದೆ ಇಡ್ತೇವೆ. ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಿವಾನಂದ ಪಾಟೀಲ್ ಅದರಲ್ಲಿ ಮೀಟಿಂಗ್ ಅನ್ನ ಮಾಡ್ತೇವೆ. ಎಲ್ಲರೂ ಎಚ್ ಕೆ ಪಾಟೀಲ್ರು, ತಿಮ್ಮಾಪುರ ಅವರು, ನಾವು ಎಲ್ಲನೂ ಕೂಡ ಇರ್ತೀವಿ. ನಿಮ್ಮ ನಿಮ್ಮ ಭಾವನೆಗಳಿಗೆ ನಾವೆಲ್ಲವನ್ನೂ ಕೂಡ ಅಲ್ಲಿ ಹೇಳಿ ಚರ್ಚೆ ಮಾಡ್ತೀವಿ. ಇದ್ರ ಜೊತೆಗೆ ನಾವು ರೋಡ್ ಬಗ್ಗೆ CSR road, ಯಾಕಂದ್ರೆ ನಮ್ಮನ್ನು ಪ್ರಶ್ನೆ ಹಂಗೆ ಆಗ್ಯದ. ಈ ಎಲ್ಲ ರೋಡ್ಗಳನ್ನ ನಾವ್ ಏನ್ ಮಾಡ್ತೀವಿ, ಪೀಡ್ಬಡಿಯಿಂದ ಕಣ್ ಮಾಡಿದ್ 20 ಟನ್ ಕೆಪಾಸಿಟಿ ಇರ್ತಾವ. ಈಗ ಡಬಲ್ ಟ್ರೇಲರ್ ಹೊಡೆದಾಗ 40 ಟನ್ ಆಕತಿ. ಅವು ರೋಡ್ ಡಿಸೈನ್ ಇರಂಗಿಲ್ಲ ಅದಕ್ಕೆ. ಅದಕ್ಕಾಗಿ ಅವ್ರು CSR ಅಂತ ಹೇಳ್ತಾರೆ. ಅದೇನೋ ಅದ್ರದ್ದು ಐತೆ ಒಂದ್ ಸ್ವಲ್ಪ ಏನೋ ಅಮೌಂಟ್ ಐತೆ ಅದು ಕಬ್ಬು ಬೆಳೆಗಾರ ಅದಕ್ಕೂ ಸಾಲಾಗಿಲ್ಲ ಅದು. ಒಂದೊಂದು ಮತಕ್ಷೇತ್ರಕ್ಕೆ 25 ಲಕ್ಷ ಅದನ್ನ ಬರ್ತೈತೆ ಅದು ಕೊಡ್ತಾರೆ. ಏನೋ ಎದಕ್ಕೂ ಹತ್ತಂಗಿಲ್ಲ ಅದು, ಒಂದು ರೋಡಿಗೂ ಆಗಂಗಿಲ್ಲ ಅದು. ಅದನ್ನು ಒಂದು ಚಿಂತನೆ ಮಾಡ್ಬೇಕು. ಅದನ್ನ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೇನೆ. ನಮಗೂ ಒಂದು ಇದು ಇದೆ, ಯಾಕಂದ್ರೆ ನಾವು ರೋಡ್ ಮಾಡ್ತೀವಿ, ಒಂದು ವರ್ಷನಾಗ ಅದು ಮತ್ತದು ರೋಡ್ ಯಥಾಸ್ಥಿತಿ ಬರ್ತದೆ. ನನ್ನ ಮುಂದೆ ಇವತ್ತು ನೀವೇನು ಬೇಡಿಕೆಯನ್ನು ಇಟ್ಟಿದ್ದೀರಿ. ಇನ್ನೊಂದು ವಿಚಾರ, ಇವತ್ತಿನ ದಿವಸ ಇಲ್ಲಿ ಕೇಂದ್ರ ಸರ್ಕಾರದ ಬಹಳ ದೊಡ್ಡ ಪಾತ್ರ ಅದು. ನಾನು ಹೇಳ್ತೇನೆ ಈಗ ಕೇಂದ್ರ ಸರ್ಕಾರದ್ದು ಈಗ ಅವ್ರೇನು ಘೋಷಣೆ ಮಾಡಿದ್ದಾರೆ, 3550 ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ 3550. ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು 3-4 ಬಗೆ ಅದಾವ. ಒಂದು ಸಕ್ಕರೆ ಕಾರ್ಖಾನೆಗಳು, ನಾ ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ಮಾತಾಡಲ್ಲ. ಬಸವೇಶ್ವರ ಶುಗರ್ನಾಗ ST Patil ಇಟ್ಕೊಂಡು ನಾವು ಒಳಗೆ ಹೋದ್ವಿ, ನಾ ನಮ್ಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟು ಕೊಟ್ಟಿದೀವಿ, ನಾ ನಮ್ಮ ರೊಕ್ಕ ವಾಪಸ್ ಬಂದಿಲ್ಲ, ಕೋರ್ಟ್ನಾಗ ನಡೆದ ನಮ್ಮ ಪರಿಸ್ಥಿತಿ. ಹೀಗಾಗಿ ನಂದು ಯಾವುದು ಸಕ್ಕರೆ ಕಾರ್ಖಾನೆಗೆ ನನಗೆ ಕೂಡ ಒಂದು ಮಾತನ್ನು ಹೇಳ್ತೇನೆ.
ಈಗ ಎರಡನೇದಾಗಿ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾದಾಗೂ ಬಹಳ ಪಾತ್ರ ಬರ್ತದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ 2-3 ಥರ ಇದಾವೆ. ಒಂದು ರಿಕವರಿ 10:30ರಿಂದ 11:30, 12 ಈ ಪ್ರಕಾರವಾಗಿ ಬರ್ತಾವೆ. ಈ ಮಂಡ್ಯದೆಲ್ಲ 9 ಅದ, ನಮ್ಮಲ್ಲಿ 11, 11:30 ಹಿಂಗೆಲ್ಲ ಎವರೇಜ್ ಬರ್ತದೆ ಬೇರೆ ಬೇರೆ ಫ್ಯಾಕ್ಟ್ರಿ. ನಮ್ಮ ಬಿಜಾಪುರ, ಬೆಳಗಾವ ಮತ್ತು ಬಾಗಲಕೋಟೆ ಸ್ವಲ್ಪ ನಮಗೆ ರಿಕವರಿ ಜಾಸ್ತಿ ಇರೋದ್ರಿಂದ ಸಿಕ್ಕುತ್ತು ಸಕ್ಕರೆ ಕಾರ್ಖಾನೆಗಳು ನಮ್ಗೆ ಇಲ್ಲಿ ಬರ್ತದೆ. ಎರಡನೇದಾಗಿ ಇವತ್ತು ಎಲ್ಲಾನು ಯಾಕೆ ನಾನು ಹೇಳ್ತೇನೆ ಅಂದ್ರೆ ಸ್ವಲ್ಪ ತಿಳ್ಕೊಂಡಿದ್ರೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಪವರ್ ಐತಿ, ಕೆಲವೊಬ್ರಿಗೆ ಪವರ್ ಇಲ್ಲ. ಬರೀ ಶುಗರ್ ಫ್ಯಾಕ್ಟ್ರಿ, ಬರೇ ಕಬ್ಬಿನ ಶುಗರ್ ಆಗಿದ್ರಿಂದ ಅವ್ರ ವಯಬಿಲಿಟಿ ಎಷ್ಟಿದ್ ನನಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಪವರ್ ಅದ, ಇನ್ನು ಕೆಲವೊಬ್ಬರಿಗೆ ಈಗ ಡಿಸ್ಟಿಲರಿ ಎಥನಾಲ್ ಅದ. ಈಗೆಲ್ಲಾನು ಕೂಡ ಇರೋದ್ರಿಂದ ಈ ಎಲ್ಲನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ನಿಮ್ಮ ಪರವಾಗಿ ಹೇಳ್ತೀವಿ. ಎಲ್ಲಿ ಎಥನಾಲ್ ಇದೆ, ಪವರ್ ಇದೆ, ಅದು ಪವರ್ ಒಂದು ಸಂದರ್ಭನಾಗ ರೇಟ್ ಚೆನ್ನಾಗಿರ್ತೈತಿ, ಈಗ ರೇಟ್ ಭಾಳ ಕಡಿಮೆ ಅದ, ಭಾಳ ಕಡಿಮೆ, 2 ಪಾಯಿಂಟ್ ಅಷ್ಟು ಬಂದಿದೆ. ಇಲ್ಲ ಅದೇನು ಅಷ್ಟು ಇಲ್ಲ, 2 ಸಮಥಿಂಗ್ ಇದೆ. ಸೊ ಪವರ್ಗೆ ಎಥನಾಲ್ಗಿದೆ. ಈಗ ಕೇಂದ್ರ ಸರ್ಕಾರ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಬರೇ ರಾಜ್ಯ ಸರ್ಕಾರ ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ತೀವಿ. ಪ್ರಧಾನಮಂತ್ರಿಗಳಂತೂ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ನಾವು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಏನದಂದ್ರೆ ಕಳೆದ 9 ವರ್ಷ ಆಯ್ತು ನಿಮ್ಮ MRP, FRP ಇಲ್ಲ MRP, sugar MRP ಆಯ್ತು, ಶುಗರ್ MRP 9 ವರ್ಷ ರಿವೈಸ್ ಮಾಡಿಲ್ಲ, 9 ಇಯರ್ಸ್, ಕಳೆದ 9 ವರ್ಷದಿಂದ ರಿವೈಸ್ ಆಗಿಲ್ಲ. ಆಮೇಲೆ ಎಥನಾಲ್ ನಾವು ಹೇಳ್ತೀವಿ, ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಎಥನಾಲ್ ನಮ್ಮ ರಾಜ್ಯಕ್ಕೆ ಓನ್ಲಿ 40% ಬರುತ್ತೆ. ಯಾಕಂದ್ರೆ ಇದನ್ನ ಯಾರಿಗೋ ಮಾತಾಡಿದೆ, ಏನಪ್ಪಾ ನಿಮ್ ಪ್ರಾಬ್ಲಮ್ ಏನದ, ಬರೋಕ್ಕಿಂತ ಮುಂಚೆನೂ ಮಾತಾಡಿದೆ. ಅಂದ್ರೆ ಉತ್ಪಾದನೆ ಮಾಡಿದಂತ 40% ಅಷ್ಟೇ. ಇವು ಕೂಡ ಕೆಲವೊಂದು ಸಮಸ್ಯೆಗಳಿದಾವೆ. ಹೀಗಾಗಿ ನಾವು ಇದೆಲ್ಲವನ್ನ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು ನಾವು ಹೇಳ್ತೇವೆ ಬಹಳ ದೊಡ್ಡ ರೀತಿಯಲ್ಲಿ ಎಥನಾಲ್ ತಗೋತೀವಿ, ಇದು ಮಾಡ್ತೀವಿ ಎಲ್ಲಾನು ಕೂಡ ಹೇಳ್ತೀವಿ. ಈಗ ಅದನ್ನ ತಗೋಬೇಕಲ್ಲ ವಾಪಸ್ಸು, ಅಲ್ಲಿ ಖರೀದಿ ಬೇರೆ ಹೊರಗಡೆ ಮಾಡಕ್ ಬರೋದಿಲ್ಲ ಅವ್ರಿಗೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರ ನಮ್ಮ ಏನು PSU Bharat petroleum ಇರ್ಬೋದು, ಏನಾಗಿದೆ 40% ಮಾಡಿರ್ತಾರೆ. ಹೋದ್ರೆ ಆಗಂಗಿಲ್ಲ. ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಇವತ್ತು ನಮ್ಮ ವಿಜೇಂದ್ರ ಅವ್ರು ಹೆಂಗಿದ್ರು ಬೆಳಗಾವ್ನಾಗ ಅದಾರ, ಬಿಜೆಪಿ ಅಧ್ಯಕ್ಷ ಅದಾರ, ಅವರಲ್ಲಿ ರೈತರು ಹೋರಾಟದಾಗ ಭಾಗವಹಿಸ್ತಾರೆ, ಅವ್ರಿಗೂ ನೀವು ವಿನಂತಿ ಮಾಡ್ಕೋಬೇಕು. ಅವ್ರಿಗೆ ಹೇಳ್ಬೇಕು ಏನಂದ್ರ, ನೀವು ಪ್ರಧಾನಮಂತ್ರಿ ಕಡೆ ಒಂದು ಇದು ಕೊಡಿಸಿ ಇವತ್ತು MRP ಏನು 9 ವರ್ಷ. ಯಾಕಂದ್ರೆ ಇವೆಲ್ಲನೂ ಕೂಡ ಏನಾಗ್ತದೆ, ಸಕ್ಕರೆ ಬೆಲೆ ಸಿಕ್ಕಾಗ, ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್, ಇವಾಗ ನಾನ್ ಮಾತಾಡ್ತಾ ಇದೀನಿ. ಈಗ ಇದೆಲ್ಲ ಏನದಂದ್ರ ಕೇಂದ್ರ ಸರ್ಕಾರ, ನಾವೇನ್ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ಗಣನೆಗೆ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ. ನಾನು ಯಾರ ವಿರುದ್ಧ ಟೀಕೆ ಮಾಡ್ತಾ ಇಲ್ಲ.
ರಾಜ್ಯ ಸರ್ಕಾರ ಮಾಡ್ಬೇಕಾಗಿದ್ದು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರಕ್ಕೆ ನಾವು ಮಾತಾಡಿ ಬಂದಿದ್ರು ಒಬ್ರು ಶುಗರ್ ಇಂಡಸ್ಟ್ರಿ ಗಿಡ. ನಾನು ಯಾಕೆ ಆನಂದ್ ನ್ಯಾಮಗೌಡರು ಕೂಡ ಮಾತಾಡಿದ್ದೀನಿ, ಇದು ತಿಳಿತೀನಿ. ಏನಪ್ಪಾ ಅಂದ್ರೆ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು ನಮ್ಗೆ, ಬೇರೆ ಯಾವಾಗ ಬಾಗಲಕೋಟೆ ಬರ್ತೀವಿ, ಏನೋ ಒಂದ್ ಸ್ವಲ್ಪ ಕೆಲಸ ಐತಿ, ಮೇಟಿಯವರು ತಿರ್ಕೊಂಡೆಲ್ಲ ಬರ್ತೀರಲ್ಲ, ಒಂದೇನೋ ಕೆಲಸ ಐತಿ ಅಂತಂದ್ರು. ಅಲ್ಮಟ್ಟಿಗೆ ಬರ್ತೀರಾ, ಅಲ್ಲಿ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರೆ ಅವಾಗ ಇದು ನಾನು ಒಂದ್ ಸ್ವಲ್ಪ ಮಾಹಿತಿ ಪಡ್ಕೊಂಡೆ, ಯಾಕೆ ನನಗೆ ಜಾಸ್ತಿ ಜ್ಞಾನ ಇಲ್ಲದ್ರಾಗ ಕೇಳ್ಕೊಂಡಾಗ ಅವ್ರು ಹೇಳಿದ್ರು, ಇಲ್ಲ ಸರ್ 9 ವರ್ಷ ಆಯ್ತು ಈಗ MRP revise ಮಾಡಿಲ್ಲ, ಅದೊಂದು ಕೇಂದ್ರ ಸರ್ಕಾರದಿಂದ ಆಗ್ತದೆ. ಮತ್ತು ಎಥನಾಲ್ ಬಗ್ಗೆ ನಾವು ಬಹಳ ಮಾತಾಡ್ತೀವಿ. ಎಥನಾಲ್ ಈಗ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಅದು 100% ಅವ್ರು ತಗೋತಾ ಇಲ್ಲ, ಬರೀ 40% ಅನ್ನೋದು ತಗೋತಾ ಇದಾರೆ ಅಂತಂದ್ರು. ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ಪಂಚಪಣ ಹೇಳ್ತಾರೆ, ನನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತು ಮತ್ತೆ ಕಡಿಮೆ ಮಾಡಿದಾರೆ. ಇದೆಲ್ಲಾನು ಕೂಡ ಗಣನೆ ತಗೋಬೇಕಾಗ್ತದೆ. ಒಟ್ಟಾರೆ ಇವತ್ತು ಈ ಎಲ್ಲಾ ಫ್ಯಾಕ್ಟರ್ಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಅಂಗಡಿಯವರ ರಾಜ್ಯ ಸರ್ಕಾರ ಮತ್ತು ನಾನೇ ನಿಮ್ಮ ಬ್ಲೇಮ್ ಮಾಡಕತ್ತಿಲ್ಲ, ರೈತರಿಗೆ ಒಳ್ಳೇದಾಗ್ಲಿಕ್ಕೆ ಅಂತ ಹೇಳ್ತಾ ಇದೀನಿ ಕೇಳಿ ಏನ್ರಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದ್ರೆ, ಯಾಕಂದ್ರೆ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ, MRP sugar ಮ್ಯಾಗ ಇದು ಮಾಡೋದು ಕೇಂದ್ರ ಸರ್ಕಾರ, ಎಥನಾಲ್ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಹಾಕಂಗಿಲ್ಲ, ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿನ ಕೇಂದ್ರ ಸರ್ಕಾರಕ್ಕೆ ಉಪಯೋಗ ಆಗಿಲ್ಲ. ಹೀಗಾಗಿ ನಾವೆಲ್ಲರೂ ಒಟ್ಟಿಗಾಗಿ ನಾನು ಹೇಳುದಿಷ್ಟೇ, ಯಾರ್ದು ಬ್ಲೇಮ್ ಗೇಮ್ ಏನೂ ಅಂತಲ್ಲ. ಮುಖ್ಯಮಂತ್ರಿಗಳ ಸಭೆ ಮಾಡ್ತೀವಿ, ನಮ್ಮ ಲಿಸ್ಟ್ ಮಾಡ್ತೀವಿ, ಶುಗರ್ ಕಮಿಷನರು ಶುಗರ್ ಮಿನಿಸ್ಟರ್ ಇರ್ತಾರೆ, ಎಲ್ಲ ಚರ್ಚೆ ಮಾಡಿ ಇವತ್ತು ದಿವಸ ಸಂಪೂರ್ಣವಾಗಿ ಮಾಹಿತಿಯನ್ನು ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು, ಯಾಕಂದ್ರೆ ರಾಜ್ಯ ಸರ್ಕಾರದ ಅಷ್ಟೇ ನಾವು ಮಾತಾಡ್ಬೇಕಾಗ್ತದೆ. ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ಬೇಕು ಹಿಂದೇನೂ ನಾವು ಮಾಡಿದೀವಿ. ಪ್ರಕಾಶ್ ಹುಕ್ಕೇರಿದಾಗ ಹಿಂದೆ 350 450 ಕೊಟ್ಟಿದೀವಿ, ಅಷ್ಟು ಕೊಟ್ಟಿದ್ವಿ, ಹಿಂದೇನೂ ನಾವು ಮಾಡಿದೀವಿ. ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಮಾಡ್ಲಿಕ್ಕೆ ನಾವು ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮ್ಮ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದಾಗ ಯಾರಿದ್ದಾರೆ, ಯಾರು ಬರ್ತಾರೆ ಅದಕ್ಕೆ? ಸೆಂಟ್ರಲ್ ಶುಗರ್ ಯಾರು ಬರ್ತಾರೆ? ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಅವ್ರ ಭೇಟಿಯಾಗಿ ಇವತ್ತು ಸಹ ಮುಖ್ಯಮಂತ್ರಿಗಳು ಇದನ್ನೆಲ್ಲಾನು ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ, ಅವ್ರದ್ದು ಸಹಾಯವನ್ನ ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಿದು ಮಾಡಿದಿರಿ ಇದನ್ನ ನಾನು ಮುಖ್ಯಮಂತ್ರಿಗಳು ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ತಮಗೆ ಹೇಳಕ್ಕೆ ಬಯಸ್ತೇನೆ. ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿರ್ಕೊಂಡಿದ್ದಾರೆ ಮೇಟಿಯವರು, ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಇವತ್ತು ದಿವಸ ನಾಳೆ ಇವತ್ತು ದಿವಸ ಚರ್ಚೆ ಮಾಡಿ, ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತು ಕೇಂದ್ರ ಸರ್ಕಾರ ಇದು ಮಾಡ್ಕೊಂಡು ಎಲ್ಲಾನು ಕೂಡ ಮಾಡ್ತೀವಿ. ಅಂಗಡಿಯವರು
ಮೂರು ಜಿಲ್ಲಾ ಸೇಮ್ ರೇಟ್ ಆಗಾಗ ನೀವು ಕ್ಯಾಬಿನೆಟ್
ಮಾತು ಇದು ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಐತಲ್ಲಪ್ಪ, FRP 10.2 ಏನೋ 10.25 ರಿಕವರಿ ಇದ್ರೆ
ಅದು ಮೋಸ ಆಗೈತೆ ಸರ್. ಅದ್ರಾಗೂ
ಸಕ್ಕರೆ ಕಾರ್ಖಾನೆಗಳು, ರೈತ ಮತ್ತು ಸರ್ಕಾರ ಮೂರು ಕೂಡಿ, ಅಂದ್ರೆ ಶುಗರ್ ಫ್ಯಾಕ್ಟರಿ ಅವರು ಗ್ಯಾರಂಟಿ ಇರ್ತಾರ. ಒಂದು ಲೋನ್ ತಗೊಂಡು ಡ್ರಿಪ್ ಹಾಕಿ ಇದು ಮಾಡ್ಲಿಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿದೆ, ನಿಮ್ಗೆ ಗೊತ್ತೈತೆ, ನೆನಪೈತೆ, ಮಾಡಿದೆ ಎಲ್ಲ ಇಲ್ಲ, ಅದಲ್ಲ ಅಂತಾರ ಓವರಾಲ್ ಆಗಿ ಎಲ್ಲ ಇದಕ್ಕೆ ಮಾಡಿದ. ಈಗ ಏನಾಗ್ತದ, ಡ್ರಿಪ್ ಮಾಡೋದ್ರಿಂದ ಬಹಳಷ್ಟು ಜನರಿಗೆ ಇವತ್ತು ಕಬ್ಬಿನ ಏನು ರೈತರು ಏನಿದಾರಲ್ಲ ಅವ್ರಿಗೆ ಈ ಡ್ರಿಪ್ ಮಾಡಿದ್ರಿಂದ ರಿಕವರಿ ಇವತ್ತು ಸೊ ಏನಾಗ್ತದೆ, ಇದಕ್ಕೆ ವೀಕ್ ಇದಕ್ಕೆ ಏನ್ ಹೇಳ್ತಾರಲ್ಲ, ಯಾವ್ದು ವೀಕ್ ಏನ್ ಇರ್ತದಲ್ಲ ಎಲ್ಲ, ಇದು ಎಲ್ಲಾನು ಒಂದೇ ಒಂದು ಗ್ರೋತ್ ಆಗ್ತದ. ಆಮೇಲೆ ರಿಕವರಿ ಜಾಸ್ತಿ ಆಗ್ತದ. ಅಂದ್ರೆ ಎಲ್ಲ ಮ್ಯಾಚೂರ್ಡ್ ಕೇನ್ ಬರ್ತದ. ಮ್ಯಾಚೂರ್ಡ್ ಕೇನ್ ಬರೋದ್ರಿಂದ ರಿಕವರಿನೂ ಕೂಡ ಜಾಸ್ತಿ ಆಗ್ತದೆ, ರೈತರಿಗೂ ಕೂಡ ಆಗ್ತದೆ. ಮತ್ತೆ ಅದು ಶುಗರ್ ಕೇನ್ ನೀವೇನೋ ಡ್ರಿಪ್ ಹಾಕ್ತಿರಲ್ಲ, ಡ್ರಿಪ್ಪಿನ ಅಂಗಡಿ ಅದ, ನಿಮ್ಗೆಲ್ಲ ಹೇಳ್ತೀನಿ, ನಿಮ್ಗೆ ನಿಮ್ ಫಾಯ್ದೆ ಭಾಳ ಇದರಿಂದ. ಡ್ರಿಪ್ ಮಾಡೋದ್ರಿಂದ ಡಿಸಿಯವರ ವಿದಿನ್ 2 ಇಯರ್ಸ್ ರೈತನ ಡ್ರಿಪ್ ಮಾಡ್ತಾನಲ್ಲ, ಆ ಡ್ರಿಪ್ನಾಗ ಅವ್ನು ಆ 2 ವರ್ಷನಾಗ ಅವ್ನು ಡ್ರಿಪ್ ಕಾಸ್ಟ್ ವಾಪಸ್ ಬಂದ್ಬಿಡ್ತದೆ. 40% ಅವನು ಇದು ಜಾಸ್ತಿ ಆಗ್ತದೆ. ನಾನೊಂದು ದೊಡ್ಡ ಬುಕ್ಲೆಟ್ ಮಾಡಿದ್ದೀನಿ ಅದನ್ನು. ಅದು ಸ್ವಲ್ಪ ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವಾಗ ನಮಗೆ ಅದನ್ನ, ಯಾಕಂದ್ರೆ ಕೆಲವೊಂದು ಆ ಕೆನಾಲ್ ನೆಟ್ವರ್ಕ್ ಮ್ಯಾಗ ಏನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಕ್ಕೆ ಒಂದು 2,500 ಕೊಡ್ಬೇಕಾಗಿತ್ತು. ಅದಕ್ಕೆ ಅದನ್ನ ಸ್ವಲ್ಪ ಅಪ್ರೂವ್ ಮಾಡ್ಲಿಲ್ಲ. ಆದ್ರೆ ಕಬ್ಬಿಗೆ ನೀವು ಡ್ರಿಪ್ ಮಾಡೋದ್ರಿಂದ ಮ್ಯಾಚೂರ್ಡ್ ಕೇನ್ ಬರ್ತದೆ, 40% ಈಲ್ಡ್ ಜಾಸ್ತಿ ಏನ್ ಬರ್ತಾ ಕೊಡ್ತಾರಲ್ಲ ಈ ಕಂಪನೀಸ್, ಅವ್ರು ಯಾರು ರೈತರು ತಗೋತಾರ, ಕಂಪನಿದಿಂದ ಲೋನ್ ಬರ್ತೈತಲ್ಲ, ಅದನ್ನ ಶುಗರ್ ಫ್ಯಾಕ್ಟರಿ ಅವರು ಹೆಚ್ಚುವರಿಯಾಗಿ ಇವತ್ತು ನೀವೇನು ಉದಾಹರಣೆಗೆ 1 ಲಕ್ಷ ಬರೇ ಒಂದಲ್ಲ, ಬರೇ ವಿಜೇಂದ್ರ ಅವ್ರು ಬಂದು ಇಲ್ಲಿ ನಮಗೆ ಇದು ಮಾಡಿ ಹೇಳಿದಲ್ಲ, ಅವ್ರದ್ದು ಜವಾಬ್ದಾರಿ ಅದ, ಅಧ್ಯಕ್ಷ ಅದಾರ ಅವರು ಅದಾರ, ಬಂದು ಹೇಳ್ಬೇಕಾಗ್ತದೆ. ಎಲ್ಲ ನಮ್ದು ನಾವು ಮಾಡ್ತೀವಿ, ಅವ್ರದ್ದು ಅವ್ರು ಮಾಡ್ಬೇಕಾಗ್ತದೆ. ಮಾಡಿಸ್ತೀವಿ ನಾವು ಅದನ್ನೆಲ್ಲ ಮಾಡಿಸ್ತೀನಿ ಅಂತ ನಮ್ಮ ಮಾತನ್ನ ಹೇಳಿ, ರಾಜ್ಯ ಒತ್ತು ಒಳ್ಳೇದ. ಪಂಚಪ್ಪನ ಹೇಳ್ತೇನೆ, ನಾನು 100ಕ್ಕೆ 100 ಒಪ್ತೀನಿ. ಪಂಚಪ್ಪನ ಹೇಳ್ತೇನೆ, 100ಕ್ಕೆ 100 ಒಪ್ತೀನಿ. ಎರಡೂ ಸರ್ಕಾರಗಳು ದುರುಸ್ ಮಾಡ್ಬೇಕಾಗಿದ್ದನ್ನ ಎರಡೂ ಸರ್ಕಾರಗಳು ದುರುಸ್ ಮಾಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ನಾವು ಲೀಡ್ ತಗೋತೀವಿ. ಆಯ್ತಾ? ಧನ್ಯವಾದಗಳು ಎಲ್ಲರಿಗೂ.
ಆದಿಯಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ.
ಈಗ ನಾಳೆ ಒಂದ್ ನಿಮಿಷ, ನಾನೇ ಕ್ಯಾಬಿನೆಟ್ ಅಲ್ಲಿ ಮಾತಾಡಿ ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು ಅದನ್ನ ಮಾಡ್ತೀವಿ ಮತ್ತು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಕೂಡ ನಾವು ಮಾಡ್ಕೋತೀವಿ. ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳಿಗೆ ಮತ್ತು ಸಂಬಂಧಿಸಿದ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇದಾರೆ ಅಂತ ಹೇಳಿದ್ರೆ ಯಾರು ಇದ್ರ ಸಚಿವರಿಗೆ ನಾವು ಅದನ್ನ ತಗೊಂಡು ಕೇಂದ್ರ ಸರ್ಕಾರ ಕೂಡ ನಾವು ಪ್ರಧಾನ ಮುಖ್ಯಮಂತ್ರಿಗಳನ್ನ ಕರ್ಕೊಂಡೇ ಪ್ರಧಾನಮಂತ್ರಿಗಳು ಭೇಟಿ ಆಗ್ತೀವಿ. ಶಿವಾನಂದ ಪಾಟೀಲ್ರು ಇರ್ತಾರೆ, ಹೋಗಿ ಭೇಟಿಯಾಗಿ ನಾನು ಇರ್ತೀನಿ ನಿಮ್ಮ ಸಲುವಾಗಿ, ಆಯ್ತಲ್ಲ? ಒಟ್ಟರು ಕೂಡ ಹೋಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಪಂಚಪ್ಪಣ ಹೇಳ್ದಂಗೆ ಎರಡೂ ಕಡೆ ಬಹಳಷ್ಟು ಕೆಲಸಗಳೆಲ್ಲ ಆಗ್ಬೇಕಾಗಿದೆ. ಅದೆಲ್ಲವನ್ನ ಮಾಡಿ ತಮ್ಮ ರೈತರಿಗೆ, ಯಾಕಂದ್ರೆ ನಾನು ನಿಮ್ಗೆ ನೀರು ಕೊಟ್ಟಿದ್ದೀನಿ, ನನಗೂ ಖುಷಿ ಅದ. ನಾನು ನೀರು ಕೊಟ್ಮ್ಯಾಗ ಕಬ್ಬು ಭಾಳ ಜಾಸ್ತಿ ಆಗ್ಯದ, ಬಾ ಲಕ್ಷ ಲಕ್ಷ ಬೆಳೆಯತ್ತೀರಿ ಏನ್ರಿ. ಅದಕ್ಕಾಗಿ ಮತ್ತೆ ಕಬ್ಬಿಂದ ಒಂದು ಇನ್ನೊಂದು ನಿಮಗೆ ಫ್ಯಾಕ್ಟ್ರಿ ಈಗ ಬ್ಯಾಡ, ಈಗ ಏನೋ ಹೇಳಿದ್ರೆ ಸುಮ್ಮನೆ ಅದು ಬೇರೆ ಹಾಕದ. ಕಬ್ಬಿಂದ ಒಂದು ಸ್ಕೀಮು ಐತಿ ನಮ್ದು, ಡ್ರಿಪ್ ಸ್ಕೀಮು ಬಹಳ ಚೆನ್ನಾಗಿ ಮಾಡಿದೀವಿ ಅದನ್ನ.